ಇಲ್ಲಿ ಅನ್ನದಾನದ್ದು ಮತ್ತು ಪಡಿಪೂಜೆ ಮತ್ತು ಉಚಿತವಾಗಿ ಹೆಲ್ತ್ ಕ್ಯಾಂಪ್ ಎಲ್ಲ ಮಾಡ್ತೀವಿ. ಮಕ್ಕಳಿಗೆ ಪುಸ್ತಕ ವಿತರಣೆ ಈ ಥರ, ಆಮೇಲೆ ಆಟೋ ಡ್ರೈವರ್ಸ್ಗಳಿಗೆ ಯೂನಿಫಾರ್ಮ್ ವಿತರಣೆ ಈ ಥರ ಪ್ರತಿ ವರ್ಷ ಮಾಡ್ತಾ ಬಂದಿದ್ವಿ.
ನಮ್ಮ ಮಕ್ಕಳು ನಮ್ಮ ವಿದ್ಯೆ ಅನ್ನೋದು ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದಾರಲ್ಲ, ಅದು ಭಾಳ ದೊಡ್ಡದು.
ಸೇವೆ ಹಿಂಗೆ ನಿರಂತರವಾಗಿ ಆರ್ ಆರ್ ನಗರದಲ್ಲಿ ಇನ್ನೂ ಎಚ್ಚೆತ್ತವಾಗಿ ನಡೀಲಿ.
ಪಕ್ಷ ಭೇದ ಇಲ್ದಲೆ ಎಲ್ಲರನ್ನೂ ಜೊತೆಗೂಡಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊಳ್ತಾರೆ.
ಈ ಅಯ್ಯಪ್ಪ ಸ್ವಾಮಿಯ ಒಂದು ದಾಸೋಹ ಕಾರ್ಯಕ್ರಮ ಮಾಡುವುದರಿಂದ ಅನ್ನದಾಸೋಹ, ಅದರ ಜೊತೆಗೆ ಜ್ಞಾನ ದಾಸೋಹ, ಅದರ ಜೊತೆಗೆ ಮತ್ತು ಪುಸ್ತಕ ದಾಸೋಹ ಅನ್ನುವಂತಹ ಎಲ್ಲ ಕಾರ್ಯಕ್ರಮಗಳು ನಡೆಯೋದ್ರಿಂದ ಸಮಾಜಮುಖಿ ಕಾರ್ಯಕ್ರಮಗಳು ಬಹಳ ಯಥೇಚ್ಛವಾಗಿ ನಡೆದುಕೊಂಡು ಬಂದಿರತಕ್ಕಂಥದ್ದು. ಅನ್ನದಾಸೋಹ ಮಾಡೋದ್ರಿಂದ ಏನು ಪ್ರಯೋಜನ ಈ ಪಟ್ಟಣ ಪ್ರದೇಶಗಳಲ್ಲಿ ಅಂತ ಹೇಳಿದ್ರೆ, ತುಂಬ ಎಷ್ಟೋ ಜನ ಮಧ್ಯಾಹ್ನದ ಹೊತ್ತಲ್ಲಿ ಕಾರ್ಖಾನೆಗಳಿಗೆ ಕೆಲಸಕ್ಕೆ ಹೋದಂಥ ಸಂದರ್ಭದಲ್ಲಿ ಏನೋ ಒಂಥರ ಊಟಕ್ಕೆ ಇಲ್ಲದೇ ಇರೋವಂಥ ಸಂದರ್ಭದಲ್ಲಿ ಈ ಥರ ಅನ್ನದಾನ ಮಾಡುವಂತಹ ಸಮಾರಂಭಗಳಿಂದ ಅವರಿಗೆ ಒಂದು ಹೊತ್ತಿನ ಊಟವನ್ನು ಕೂಡ ಕೊಟ್ಟಂಥ ಮಹಾನ್ ಪುಣ್ಯ ಕೂಡ ಲಭಿಸ್ತದೆ ಅನ್ನೋ ಹೇಳೋದಕ್ಕೆ ಬಯಸ್ತೇವೆ.
ಸರ್, ಇವತ್ತು ಅನ್ನದಾನ ಪ್ರಭು ಅಯ್ಯಪ್ಪ ಸೇವಾ ಸಮಿತಿ ಟ್ರಸ್ಟ್ ಕಡೆಯಿಂದ ಇದು ಹತ್ತನೇ ವರ್ಷದ ಅಯ್ಯಪ್ಪ ಸ್ವಾಮಿ ಪಡಿಪೂಜೆಗೆ ಅನ್ನದಾನ ಕಾರ್ಯಕ್ರಮ ನಡೀತಿರೋದು. ಪ್ರತಿ ವರ್ಷವೂ ಜನವರಿ ತಿಂಗಳಲ್ಲಿ ಇಲ್ಲಿ ಅನ್ನದಾನದ್ದು ಮತ್ತು ಪಡಿಪೂಜೆ ಮತ್ತು ಉಚಿತವಾಗಿ ಹೆಲ್ತ್ ಕ್ಯಾಂಪ್ ಎಲ್ಲ ಮಾಡ್ತೀವಿ. ಮಕ್ಕಳಿಗೆ ಪುಸ್ತಕ ವಿತರಣೆ ಈ ಥರ, ಆಮೇಲೆ ಆಟೋ ಡ್ರೈವರ್ಸ್ಗಳಿಗೆ ಯೂನಿಫಾರ್ಮ್ ವಿತರಣೆ ಈ ಥರ ಪ್ರತಿ ವರ್ಷ ಮಾಡ್ತಾ ಬಂದಿದ್ವಿ. ಇದು ಹತ್ತನೇ ವರ್ಷದ ಕಾರ್ಯಕ್ರಮ. ಕಾರ್ಯಕ್ರಮದ ನೇತೃತ್ವ ನಾವು ಮುಂದೆ ನಿಮಗೆ ಕಂಡ್ರು, ಬಟ್ ನಮ್ಮ ಹಿಂದೆಯೇ ನಮ್ಮ ಸ್ನೇಹಿತರುಗಳು, ನಮ್ಮ ಸ್ವಾಮಿಗಳು, ತುಂಬ ಜನ ನಮ್ಮ ಸ್ನೇಹಿತರುಗಳು ಶ್ರಮ ಇರ್ತದೆ. ಸಾಕಷ್ಟು ದಾನಿಗಳು ಪ್ರತಿ ವರ್ಷ ನಮಗೆ ಸಹಕಾರ ಮಾಡ್ತಾರೆ. ಕೆಲವ್ರು ಮಾಡ್ತಾರೆ, ಕೆಲವರು ಅನಾನುಕೂಲ ಇದ್ದಾಗ ಮಾಡಲ್ಲ, ಕೆಲವರು ಅನುಕೂಲ ಇದ್ದಾಗ ಮಾಡ್ತಾರೆ. ಹಂಗಂತ ನಾವು ಯಾರು ಬ್ಲೇಮ್ ಮಾಡೋಕ್ಕಾಗಲ್ಲ. ಅಯ್ಯಪ್ಪನ ಅನುಗ್ರಹ ಆಶೀರ್ವಾದದಿಂದ ಪ್ರತಿ ವರ್ಷ ನಡ್ಕೊಂಡ್ಬಂದಿದೆ. ಇದು ಹತ್ತನೇ ವರ್ಷದ ಕಾರ್ಯಕ್ರಮ. ಸರ್, ಅದೇನಂದರೆ ಪ್ರತಿಯೊಬ್ಬ ಮನುಷ್ಯನು ಹುಟ್ಟಿದ ಮೇಲೆ ಮಾಡಲೇಬೇಕು. ಯಾಕೆಂತಾರೆ ನಾನು ದುಡಿಯೋದು ಬರೀ ನನ್ನ ಮನೆಗೆ, ನನ್ನ ಮನೆಗೆ, ನನ್ನ ಮನೆತನಕ್ಕೆ, ನನ್ನ ಮಕ್ಕಳಿಗೆ ಅಂತಲೇ ಸ್ವಾರ್ಥದ ಜೀವನ ಆಗಬಾರ್ದು ಮನುಷ್ಯನ ಜೀವನ. ನಾವು ದುಡ್ದಿದ್ದು ಒಂದು ಹತ್ತು ರೂಪಾಯಿನಾರ ಸಮಾಜಕ್ಕೆ ಒಂದು ಸೇವೆ, ಒಂದು ದಾನ ಧರ್ಮ ಅಂತಂದು ಇರಬೇಕು. ಹಂಗಾಗಿ ಪ್ರತಿ ವರ್ಷ ನಾವು ಅಯ್ಯಪ್ಪ ಸ್ವಾಮಿ ಅನ್ನದಾನ ಟೈಮಲ್ಲಿ ಮತ್ತು ರಾಜ್ಯೋತ್ಸವ ಮಾಡ್ತೀವಿ. ಆ ಟೈಮಲ್ಲೂ ಸಹ ಮಕ್ಕಳಿಗೆ ಪುಸ್ತಕಗಳು, ಆಮೇಲೆ ಇದು ರಾಜ್ಯೋತ್ಸವ ಟೈಮಲ್ಲಿ ಮಕ್ಕಳಿಗೆ ಪುಸ್ತಕಗಳು, ಆಟೋ ಡ್ರೈವರ್ಸ್ಗಳಿಗೆ ಯೂನಿಫಾರ್ಮ್ಸ್ಗಳು ಈ ಥರದ್ದೆಲ್ಲ ಕೊಡ್ತಾ ಬಂದಿದ್ದೀವಿ. ಈಗ ಮಕ್ಕಳಿಗೊಂದು ಶಾಲೆ ಅಂತಂದೇಳಿ ಮಾಡ್ತಾಯಿದ್ದೀವಿ. ಅದ್ರ ಕಾನ್ಸೆಪ್ಟ್ ಹಂಗೆ ಇದೆ. ಮಕ್ಕಳು ಯಾರು ಒಂದು ಎರಡು ಸಬ್ಜೆಕ್ಟ್ ಫೇಲಾಗಿ ಹಿಂದೆ ಉಳ್ಕೋಬಾರ್ದು, ಅವ್ರು ಮುಂದೆ ಹೋಗ್ಬೇಕು. ಅವ್ರು ಒಂದು ಎರಡು ಸಬ್ಜೆಕ್ಟ್ ಫೇಲ್ ಹಾಕ್ಕೊಂಡು ಬೇರೆ ಕೆಲ್ಸಕ್ಕೆ ಹೋಗಬಾರ್ದು ಅಂತಂದು ಹೇಳಿದೆ. ಈ ಒಂದು ಸಬ್ಜೆಕ್ಟ್, ಈ ಒಂದು ಶಾಲೆನ ನಾವು ಪ್ರಾರಂಭ ಮಾಡ್ತಾಯಿದ್ದೀವಿ, ಸದ್ಯದಲ್ಲೇ ಮಾಡ್ತಾಯಿದ್ದೀವಿ.
ಎಷ್ಟು ಜನ ನಿಮ್ಮ ತಂಡ, ಎಷ್ಟು ಜನ ಇದ್ದೀರಾ ಸರ್? ಎಷ್ಟು ಜನ?
ಸರ್, ನಾವೀಗ ಸ್ವಾಮಿಗಳು ನಮ್ಮಲ್ಲಿ ಇರೋರು, ನಾವೀಗ ಹತ್ತೇ ಜನ ಇರೋದು ಮಾಲೆ ಹಾಕ್ಕೊಂಡಿರೋರು. ಬಟ್ ಏನಂತಾರೆ, ನಮ್ಮ ಹಿಂದ್ಗಡೆ ಸಿವಿಲಲ್ಲಿ ಕೆಲಸ ಮಾಡೋಂಥವ್ರು ಭಾಳ ಜನ ಇದ್ದಾರೆ.
ಕೆಲವರು ಮನೆಯಲ್ಲಿ ತುಂಬ ತೊಂದರೆಗಳಿರ್ತವೆ, ಏನಾದ್ರು ಸ್ವಲ್ಪ ಪ್ರಾಬ್ಲಮ್ ಇರ್ತವೆ, ಹಂಗಾಗಿ ಈ ಸಲ ಕೆಲವರು ಮಾಲೆ ಹಾಕಿಲ್ಲ. ಬಟ್ ನಮ್ಮಲ್ಲಿ ಒಂದು ನಲ್ವತ್ತು ಜನ ಗ್ರೂಪ್ ಇದೆ ನಮ್ಮ ಹುಡುಗರದ್ದು. ನಮ್ಮ ಸ್ವಾಮಿಗಳು ಇವರು ಎಲ್ಲ ಪ್ರತಿಯೊಬ್ಬರೂ ಏನೋ ತಮ್ಮ ಕೈಲಾದ ಅವರು ಮಾಲೆ ಹಾಕಿಲ್ಲ, ಶಬರಿಮಲೆಗೆ ಬರಲ್ಲ ಅಂದ್ರೂ ಅನ್ನದಾನಕ್ಕೆ ನಮ್ಮ ಜೊತೆಲಿ ಓಡಾಡೋಕ್ಕೆ, ಯಾರ ತೊ ದಾರಿಗಳ ಹತ್ರ ಹೋಗ್ಬೇಕಾರೆ ಏನಾರು ಒಂದು ಕೆಲಸ ಮಾಡ್ಕೊಂಡ್ರು ಎಲ್ಲರೂ ನಮಗೆ ಬೆನ್ನೆಲುಬು ನಿಲ್ತಾರೆ. ಆ ಬೆನ್ನೆಲುಬು ನಿಲ್ಲೋದ್ರಿಂದನೇ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡೋಕ್ಕೆ ಸಾಧ್ಯವಾಗಿದೆ.
ಎಷ್ಟು ಎಷ್ಟು ಜನಕ್ಕೆ ಅನ್ನದಾಸೋಹ ನಡೀತಾ ಇದೆ?
ಸರ್, ಇವತ್ತು
ಸರ್, ಇವತ್ತು ನಾವು ಮೂರು ಸಾವಿರ ಜನಕ್ಕೆ ಅಂತ ಮಾಡಿಸಿದ್ದೀವಿ ಟೋಟಲ್ಲು. ಸಂಜೆವರೆಗೂ ನಡೀತಾ ಇರುತ್ತೆ. ಇವತ್ತೊಂಚೂರು ಪೂಜೆ ಲೇಟ್ ಆಗಿದೆ ಅಷ್ಟೇ, ಬಟ್ ಸಂಜೆವರೆಗೂ ಊಟ ಯಾರೇ ಬಂದರೂ ಇಲ್ಲ ಅಂತೆಲ್ಲ ಬಂದಿದ್ದು ಊಟ ಬಡಿಸ್ತಾ ಇರ್ತೀವಿ.
ಸರ್, ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಸ್ಕೂಲ್ ಪುಸ್ತಕ ಪುಸ್ತಕಗಳು ಕೊಡ್ತೀರಾ ಅಂತ ಹೇಳ್ತಾ ಇದ್ದೀರಾ ತಾವು. ಇದು ಯಾವ ಉದ್ದೇಶ ಬಂತು ತಾವು, ಯಾವ ಸ್ಫೂರ್ತಿ ಬಂತು ಸರ್ ಇದಕ್ಕೆ ಇವೆಲ್ಲ ಹೇಳಕ್ಕೆ?
ಸರ್, ನಾವು ಕಡುಬಡತನದಿಂದ ಬಂದವರು. ನಮ್ಮ ತಂದೆ ಅಡುಗೆ ಕೆಲಸ ಮಾಡ್ತಿದ್ದವರು, ಎಪ್ಪತ್ತು ರೂಪಾಯಿ ಸಂಬಳ ದಿನಕ್ಕೆ ಅವರು. ಒಬ್ಬರು ದುಡಿಯೋರು, ನಾವು ಐದು ಜನ ಊಟ ಮಾಡ್ತಾಯಿದ್ವಿ ನಮ್ಮ ಮನೇಲಿ. ಒಂದೊಂದು ಟೈಮ್ ನಮಗೆ ಸ್ಕೂಲ್ ಫೀಸ್ಗಳು ಕಟ್ಟೋಕ್ಕೆ, ಬುಕ್ಸ್ಗಳು ತರಕ್ಕೆ ನಮಗೆ ದುಡ್ಡು ಇರ್ತಿಲ್ಲ. ಯಾಕಂದರೆ ಆ ಕಷ್ಟ ನಾವು ಅನುಭವಿಸಿರೋದ್ರಿಂದ ಮಕ್ಕಳಿಗೆ ಯಾರಿಗೂ ತೊಂದರೆ ಆಗ್ಬಾರ್ದು. ನಮ್ಮ ಕೈಲಾದಂಥ ಸೇವೆ, ನಮ್ಮ ಜೀವ ಇರೋವರೆಗೂ ನಮ್ಮ ಕೈಲಾಗಂಥ ದಾನ ಧರ್ಮ, ನಮ್ಮ ಸೇವೆ ಅಂದರೆ ನಾವೇನು ಅನ ಅನುಕೂಲಸ್ಥರಲ್ಲ, ಅನಾನುಕೂಲಸ್ಥರೇ ನಾವು ನಾವು ಮಿಡ್ಲ್ ಕ್ಲಾಸ್ ಪೀಪಲ್ಲೇ. ಬಟ್ ಏನಂದರೆ ಯಾರಿಗೂ ಏನೋ ಮಕ್ಕಳಿಗೆ ಹಿಂದೆ ಆಗ್ಬಾರ್ದು. ನಮ್ಮ ಕೈಯಲ್ಲಿ ಆಗೋಂಥ ಹತ್ತು ರೂಪಾಯಿ ಪುಸ್ತಕ ಕೊಟ್ಟರು ಅವ್ರಿಗೊಂದು ಒಂದು ಒಂದು ಹದಿನೈದು ದಿವಸಕ್ಕೆ ಆಗುತ್ತದು. ಆ ಹದಿನೈದು ದಿವಸಕ್ಕೆ ಅವ್ರ ವಿದ್ಯಾಭ್ಯಾಸಕ್ಕೆ ಅದು ಅನುಕೂಲ ಆಗುತ್ತಲ್ಲ ಅವ್ರಿಗೆ. ಅವ್ರ ತಂದೆ ತಾಯಿ ಹತ್ರ ಇರ್ಬೋದು, ಇಲ್ಲದೇ ಇರ್ಬೋದು, ನಮ್ಗೆ ಗೊತ್ತಿಲ್ಲ. ಬಟ್ ಎಲ್ಲ ಮಕ್ಕಳನ್ನು ನಾವು ದೇವ್ರು ಕಾಣ್ತೀವಿ, ಹಂಗಾಗಿ ಪುಸ್ತಕ ಕೊಡ್ತೀವಿ. ಪ್ರತಿ ನಮ್ಮ ಕೈಲಾದಂಥ ಸೇವೆ ದಾನ ಧರ್ಮ ಇದೆ ನಿರಂತರವಾಗಿ. K M Satish Rao, R R Nagar, ಅಧ್ಯಕ್ಷರ ಅಯ್ಯಪ್ಪ ಸೇವಾ ಸಮಿತಿ ಟ್ರಸ್ಟ್.
ಸತೀಶ್ ಸ್ವಾಮಿಗಳು ಇವತ್ತು ಅವ್ರಿಗೆ ಒಳ್ಳೇದಾಗಲಿ. ಈ ಸಂಸ್ಥೆ ಹತ್ತು ವರ್ಷದಿಂದ ನಡೀತೈತೆ. ನಮ್ಮ ಮಕ್ಕಳು ನಮ್ಮ ವಿದ್ಯೆ ಅನ್ನೋದು ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದಾರಲ್ಲ, ಅದು ಭಾಳ ದೊಡ್ಡದು. ಯಾರೂ ಮಾಡಲ್ಲ, ಯಾವ ರಾಜಕಾರಣಿಗಳು ಮಾಡಲ್ಲ. ಅವ್ರಿವ್ರ ರಾಜಕಾರಣಿಗಳು ಬೇಡಿ. ಅಯ್ಯಪ್ಪ ಸ್ವಾಮಿ ಸನ್ನಿಧಿಯವರು ಏನೋ ಒಂದು ಮೂಲಕ ಮಾಡ್ತಿದ್ದಾರಲ್ಲ, ಬಡವ್ರ ಮಕ್ಳಿಗೋ ಇನ್ನೊಬ್ರ ಮಕ್ಳಿಗೋ ಎಲ್ಲರಿಗೂ ಸೇರಿಸೇ ಮಾಡ್ತಾ ಇರೋದು. ಇಂಥ ಮಕ್ಳಿಗೆ ಅಂತ ಅವ್ರು ಹೇಳಲಿಲ್ಲ, ವಿದ್ಯೆ ಮಾತ್ರ ಹೇಳಿದ್ದಾರೆ. ಎಲ್ಲ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅವ್ರಿಗೆ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ದೋ ದೇವರು ಒಳ್ಳೇದು ಮಾಡಿ ಅಯ್ಯಪ್ಪ ಸ್ವಾಮಿ ಇನ್ನೂ ಮುಂದುವರಿಸಲಿ.
ಹಲೋ ಚೆಕ್.
ಇಂಥದ್ದು ಹತ್ತಾರು ಟ್ರಸ್ಟ್ಗಳಾಗಲಿ, ಅವ್ರಿಗೂ ಒಳ್ಳೇದು ಮಾಡಲಿ. ಇಲ್ಲಿರೋರ್ಗೆ ಆಯುಸ್ಸು ಇನ್ನೂ ಜಾಸ್ತಿ ಕೊಡಲಿ.
ಭಕ್ತ ಮಹಾಶಯರೆಲ್ಲ ಅತಿ
ಸತೀಶ್ ಅಣ್ಣವ್ರು ಬಂದು ಹತ್ತು ವರ್ಷದಿಂದ ಇಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ವರ್ಷ ವರ್ಷವಾಗೂ ಹೆಚ್ಚಿಸ್ಕೊಂಡು ಹೋಗ್ತಾವ್ರೆ, ವರ್ಷ ವರ್ಷನೂ ಹೆಚ್ಚಿಸ್ಕೊಂಡು ಹೋಗ್ತಾ ಇದ್ದಾರೆ.
ಹಲೋ ಚೆಕ್.
ಭಕ್ತರು ಅಷ್ಟೇ ವರ್ಷ ವರ್ಷನೂ ಜಾಸ್ತಿ ಬರ್ತಾ ಇದ್ದಾರೆ. ಅವ್ರ ಕೈಲಾಗಿ ಸಹಾಯ ಮಾಡ್ತಾವ್ರೆ, ಸತೀಶ್ ಅಣ್ಣಂಗೆ ಸಪೋರ್ಟ್ ಮಾಡ್ತಾವ್ರೆ. ನಾವು ಅಷ್ಟೇ ಇವತ್ತು ಬರಬೇಕಾಗಿರೋದಿಲ್ಲ, ಅಯ್ಯಪ್ಪನ ಕೃಪೆಗೋಸ್ಕರ ಬಂದಿದ್ದೀವಿ. ಸತೀಶ್ ಅಣ್ಣ ಹಾಕಿದ ಒಂದು ಫೋನಿಂದ ನಾವು ಎಲ್ಲೋ ಹೋಗಿದ್ದವರು ಇಲ್ಲಿ ಬಂದಿದ್ದೀವಿ ಅಂದರೆ ಆ ಅಷ್ಟು ಶಕ್ತಿ ಇದೆ ಅಯ್ಯಪ್ಪ ಸ್ವಾಮಿ ಟ್ರಸ್ಟು. ಅದೇ ಥರ ಆರ್ ಆರ್ ನಗರದಲ್ಲಿ ಮಾಡ್ಕೊ ಬರ್ತಾವ್ರೆ. ಅಯ್ಯಪ್ಪರ ಭಕ್ತರಲ್ಲಿ ಎಲ್ಲರೂ ಕೇಳ್ಕೊಳ್ಳೋದಿಷ್ಟೇ, ವರ್ಷ ವರ್ಷ ಎಚ್ಚೆತ್ತವಾಗಿ ಕೊಟ್ಕೊಂಡು ಹೋಗ್ಲಿ ಭಗವಂತನಿಗೆ. ಎಲ್ಲರಿಗೂ ಅಷ್ಟೇ ಪ್ರಸಾದ ಕೊಡಲಿ, ವಿದ್ಯಾಭ್ಯಾಸಕ್ಕೆ ಏನು ಸಹಾಯ ಮಾಡ್ತಾರೋ ಅದಕ್ಕೆಲ್ಲದಕ್ಕೂ ನಿಮ್ಮ ಶಕ್ತಿಯನುಸಾರ ಸಹಾಯ ಮಾಡಿ. ಸತೀಶ್ ಅಣ್ಣವ್ರ ಜೊತೆ ಎಷ್ಟೊಂದು ಜನ ಇದ್ದಾರೆ, ಅವ್ರಿಗೂ ಒಳ್ಳೇದು ಮಾಡಲಿ ಭಗವಂತ, ಬರುವಂಥ ಭಕ್ತರಿಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ. ಅಯ್ಯಪ್ಪನ ಸೇವೆ ಹಿಂಗೆ ನಿರಂತರವಾಗಿ ಆರ್ ಆರ್ ನಗರದಲ್ಲಿ ಇನ್ನೂ ಎಚ್ಚೆತ್ತವಾಗಿ ನಡೀಲಿ.
Okay sir, thank
Balakrishna, Sungalpalya, Kengeri, ಅರವತ್ತೊಂದನೇ ವರ್ಷ ಇದು ನಮ್ಮದು. ಸೊ
ಕಾರ್ಯಕ್ರಮಗಳೆಲ್ಲ ಇಷ್ಟು ಕಾರ್ಯಕ್ರಮ ಅದ್ದೂರಿಯಾಗಿ ನಡೀತಾ ಇದೆ ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಅದು ಅಯ್ಯಪ್ಪನ ದಯೆಯಿಂದನೇ ಹೇಳಬೇಕು ಸ್ವಾಮಿ, ನಮ್ಮದೇನಿಲ್ಲ.
ಭಕ್ತ ಮಹಾಶಯರೆಲ್ಲ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅನ್ನದಾನವನ್ನು ಯಶಸ್ವಿಗೊಳಿಸಿಕೊಡಬೇಕು.
ಆ ಅಯ್ಯಪ್ಪ ಏನು ಇದು ಮಾಡ್ತಾರೋ ಅದೇ ಥರ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೆ. ನಮಗೆ ಇವಾಗ ಇವಾಗೂ ಈ ಶಕ್ತಿ ಕೊಡಬೇಕಂದ್ರೆ ಆ ಸ್ವಾಮಿ ಸೇವೆಯಿಂದ ನಮ್ಮ ಶಕ್ತಿ ಮಾಡ್ತೀವಿ.
ಸಾವಕಾಶವಾಗಿ ಎಲ್ಲರೂ ನಿಧಾನವಾಗಿ
ಮತ್ತು ಎಲ್ಲ ಜನಗಳ ಆಶೀರ್ವಾದ ಇರಬೇಕು, ಎಲ್ಲ ಸ್ವಾಮಿಗಳ ಆಶೀರ್ವಾದ ಇರಬೇಕು.
ಸ್ವಾಮಿಯ ಒಂದು ಈ ಸೇವೆ ಏನಿದೆ ವರ್ಷ ವರ್ಷನೂ ಅದ್ಧೂರಿಯಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಸತೀಶಣ್ಣನವರು ಹೇಳ್ಬೇಕಂತಂದರೆ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರನ್ನೂ ಪಕ್ಷ ಭೇದ ಇಲ್ದಲೆ ಎಲ್ಲರನ್ನೂ ಜೊತೆಗೂಡಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊಳ್ತಾರೆ. ದೇವರು ಅವ್ರಿಗೆ ಎಲ್ಲ ಸ್ವಾಮಿದಿರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಅವ್ರು ಏನು ಅನ್ಕ ಅಂದ್ಕೊಂಡಿದ್ದಾರೆ ಅದನ್ನೆಲ್ಲ ನೆರವೇರಿಸಲಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಹಾಗೂ ಮಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
Thank you.
ಧನ್ಯವಾದಗಳು.